ಅಳಿಯಂದ್ರೆ ಇವಾಗ ಬಂದ್ರ?
ಹ್ಞೂ ಹ್ಞೂ ಈಗ ಬಂದೆ.
ಅಲ್ಲ ಕಣಪ್ಪ, ನೆನ್ ದಿವಸ ನೀನ್ ಹಂಗ ಒಂದ್ ಗಳಿಗೆ ಬಂದು ಬಿಟ್ಟು ಹಾಕಾಯ್ತಿರ್ಲಿವ, ಅವಳು ಹಬ್ಳನ್ನ ಕಳಿಸ್ಬಿಟ್ಟಿದ್ದಿ.
ಅಯ್ಯೋ, ತುಂಬ ಕೆಲಸ ಇತ್ತು. ನೆಂದಿಸ್ ಬೇರೆ ಸ್ಟೇಷನಾಗೇನು ಕೆಲಸ ಇರ್ಲಿಲ್ಲ, ಅದಕ್ಕೆ ಮಂತವ ಆಳು ಕಾಳು ಅಂತ ಹೇಳ್ಸ್ಬಿಟ್ಟು ಕೆಲಸ ಮಾಡಿಸ್ತಿದ್ದೋ. ಇವಳು ಬೇರೆ ಊರಿಗೆ ಹೋಗ್ಬೇಕು, ನೋಡ್ಬೇಕು ನಿಮ್ಮನ್ನ ಅಂತ ಅಂತಿದ್ಲಲ್ಲ, ಅದಕ್ಕೆ ನಂಗೂ ಬರಕ್ ಪುರ್ಸೊತ್ತಿರ್ಲಿಲ್ಲ, ಅದಕ್ಕೆ ಬಸ್ ಹಸ್ತಿ ಕಳಿಸ್ದೆ.
ಓ, ಇರ್ಲಿ ಬಿಡಿ, ಹೋಗ್ಲಿ ಅತ್ತಾಗ ಏನ್ ಮಾಡಕ್ಕಾಯ್ತದೆ ಪಾಪ, ನಿಮ್ಗೂ ಅಂತವ್ ಕೆಲಸ. ಇವರು ಬಿಗ್ತಮ್ಮ ಚೆನ್ನಾಗವ್ರ?
ಹ್ಞೂ ಹ್ಞೂ ಚೆನ್ನಾಗೈತವ್ವ, ಅವ್ವನೇ ಕಳ್ಸಿದ್ದು ಕರ್ಕೊಂಬ ಹೋಗು ಅಂತ.
ಅಯ್ಯೋ ಇರಿ, ಹೋಗಿರಂತೆ ಇನ್ನೊಂದೆರಡು ದಿವಸ ಇದ್ಬಿಟ್ಟು. ಪಾಪ ಅವಳಿಗೂ ಬೇಜಾರು, ಮದುವೆ ಮಾಡ್ಕೊಟ್ಟಾಗಿಂದ ಒಂದ್ಸರಿನೂ ಬಂದಿರ್ಲಿಲ್ಲ. ಆ, ಇರಿ ಒಂದೆರಡು ದಿನ ಹೋಗಿರಂತೆ. ರಾಜಪ್ಪ ಇರು.
ಅಯ್ಯೋ ಅಜ್ಜಿ ಸುಮ್ಮನಿರಿ, ನಮಗೆ ಒಂದು ಎರಡು ಕೆಲಸ, ಇದು ಟೇಷನಾಗ ಬೇರೆ ಕೆಲಸ, ತಿರ್ಗಾ ಮನೆಗೆ ಬಂದು ಆಳು ಕಾಳು ಅಂತ ಮಂತವ್ ನೋಡ್ಕೋಬೇಕು. ಆ, ಎಲ್ಲ ಯಾರ ಕೈಲಿ ಮಾಡ್ಕಾಯ್ತದೆ? ಆ, ಇರೋರು ನಾನು ನಮ್ಮ ಅವ್ವ, ಆಮೇಲೆ ಏಳು ಮೂರೇ ಜನ, ಸುಧಾರ್ಸಕ್ಕಾಗಲ್ಲ. ಸುಮ್ನಿರಿ ಸುಮ್ನಿರಿ, ಮಂತವ್ ಕೆಲಸ ಕಾಳು ಬಿದ್ದವೆ, ಹೋಗ್ಬೇಕು ನಾವು.
ಆಯ್ತು ಬಿಡಿ ಹೇಳಿ ಅಂದ್ರೆ ಇವತ್ತೇ ಹೋಗಿರಂತೆ. ಆಯ್ತು ಆಯ್ತು, ಆ, ಎದೊಳಿ ಕೈ ತೊಳ್ಕೊ ಬನ್ನಿ, ಊಟ ಮಾಡಿರಂತೆ, ಊಟಕ್ಕೆ ಇಕ್ಕೊಂಬತ್ತೀನಿ.
ಅಯ್ಯೋ ಅತ್ತೆ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ನಂಗೇನು ಹಶ್ವಿಲ್ಲ. ಆ, ಹಿಂಗೆ ಮಧ್ಯಾಹ್ನ ಟೈಮ್ ಅಲ್ವಾ, ಓ ಇದರಲ್ಲಿ ಆ ಸ್ಟೇಷನಾಗೆ ಯಾವ ಊಟ ತರಿಸಿದ್ರು ತಿನ್ಕೊಂಬಂದೆ. ಆ, ಇವಾಗ ಇವಳು ಕಳ್ಸಿರೆ ಜಾತ್ ಕರ್ಕೊಂಡೋಗಿ ಮಾತಾಕ್ ಬಿಟ್ಬಿಟ್ಟು ನಾನು ತಿರ್ಗಾ ಸ್ಟೇಷನ್ಗೆ ಹೋಗಿ ಕೆಲ್ಸಕ್ಕೆ ಹೋಗ್ಬೇಕು.
ಅಯ್ಯೋ ಅಳಿ ಅಂದ್ರೆ ಇದೇನು ಹಿಂಗಂತಿದ್ದೀರಾ? ಇರಿ, ಇನ್ನೊಂದು ಎರಡು ಇನ್ನೊಂದು ಎರಡು ಗಂಟೆ ಹೊತ್ತು ಹೋಗಿರಂತೆ. ಪಾಪ ನೀವು ತಾನೇ ಇನ್ನು ಎಲ್ಲಿಗೆ ಹೋಯ್ತೀರಾ, ಎಲ್ಲಿಗೆ ಬರ್ತೀರಾ? ಆ, ಇರಿ ಹೋಗಿರಂತೆ.
ಅಯ್ಯೋ, ನಾನು ಹೇಳೋದು ನಿಮ್ಗೆ ಯಾಕೆ ಅರ್ಥ ಐತಿಲ್ಲ? ತುಂಬಾ ಕೆಲಸ ಐತೆ ನಮಗೆ. ಏನು ಹೊಸಿ ಕೆಲಸವಾ ಹೇಳಿ ನೀವೇ.
ಅಯ್ಯೋ, ಇವನು ಬಾಯಿಗೆ ಮಣ್ಣಾಕ ಹೋಗತ್ತಾಗೆ ಯಾಕೆ ಹಿಂಗೆ ಸಾಯ್ತಾ ನೀನು? ಅಲ್ಲ, ಏನು ಜೀವಕ್ಕೆ ಜೀರಿಗೆ ಅರಿತಾನಲ್ಲ ಇಲ್ಲಯ್ಯ. ಇನ್ನ ನಮ್ಮ ಹೆಣ್ಕೈಲ ಅದು ಎಷ್ಟು ಬದುಕು ಮಾಡಿಸ್ತಾರೋ ಏನು ಕತೆನೋ ಅಂತ ಕರ್ಕೊಂಡೋಗಿ ಕಾಣೆ ಕಣವೆ. ಯಾಕೋ ಇವ್ ನಿಜ ರೂಪ ಇವಾಗ ಬೈಲಂಗಾಗದೆ ಮಗ ಕೇಳಿಸ್ತಾ ಹೇಳಿದು ಹೆಂಗಾಡ್ತಾನ ನೋಡಿ ಅವನು. ಅಯ್ಯೋ ಏನಿಲ್ಲ, ಸರಿಯಾಗಿ ಮೋರೇದಿ ಮಾಡ್ಬಿಡ್ತೀನಿ ಅವ್ನಿಗೆ. ಮಾತಾಕ್ ಬಂದನಲ್ಲ ಅಂತ ಸುಮ್ಮನಿದ್ದೀನಿ. ಏನ್ ನಮ್ಮ ಹೆಣ್ಮಗಿನ ಓ ಇರ್ಸ ಇರ್ಸಕ್ ಬಿಡಲ್ಲ, ಇರ್ಸಕ್ ಬಿಡಲ್ಲ. ಅತ್ತೆ ಸುಮ್ಮನಿರಿ, ಹೋಗ್ಲಿ ಹೋಗ್ಲಿ ಸುಮ್ಮನಿರತ್ತೆ. ಯಾರಿಗೆ ಗೊತ್ತು ಹೆಂಗೋ ಏನೋ ಏನು ಕತೆನೋ ಅಂತ. ಆ, ಏನೋ ಅವ್ರಿಗೂ ಪಾಪ ಅರ್ಜೆಂಟ್ ಕೆಲಸ ಇರಬೇಕು, ಸುಮ್ಮನಿರತ್ತೆಗೆ. ಅದೇನು ಕಿತ್ತು ಗುಡ್ಡೆ ಆಗೋ ಕೆಲಸ ಆಯ್ತು ಇವನಿಗೆ. ಏನ್ ಹಂಗೆ ಹೆಂಗಾಡ್ತಾನ ನೋಡೋಳೆ ಬಂದು ಪಾಪ ಹುಡುಗಿನೇ ಅಂದಿಸ್ ಬಂದದೆ, ಆಲೆ ಎಳ್ಕೊಂಡು ಹೋಗಕ್ ನಿಲ್ಲ.
ಏನು ಏನಾರ ಅಂದ್ರ?
ಏನಿಲ್ಲ ಅಲ್ಲಿ ಅಂದ್ರೆ ಕೂತ್ಕೊಳ್ಳಿ, ಏನಿಲ್ಲ ಏನಿಲ್ಲ, ಇನ್ನೇನು ಊಟನೂ ಮಾಡಕ್ಕಿಲ್ಲ ಅಂತೀರಾ? ಆಯ್ತು ರೀ, ಅವಳನ್ನು ಕರೆಸ್ತೀನಿ, ಅವಳು ಊಟ ಮಾಡೋಳಾಗ್ಲೇನೆ ಕಳ್ಸ್ಕೊಡ್ತೀನಿ.
ಕಳ್ಸಿ ಕಳ್ಸಿ ಜಲ್ದು, ಗೊತ್ತಾಯ್ತದ ನಂಗೆ. ಬಾವಾ ಈಗ ಬಂದ್ರಾ? ಚೆನ್ನಾಗಿದ್ದೀರಾ? ಹ್ಞೂ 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 ಕಣಪ್ಪ, ಚೆನ್ನಾಗಿದ್ದೀನಿ. ನೀನು ಚೆನ್ನಾಗಿದ್ಯಾ? ಹ್ಞೂ ಬಾವಾ ಚೆನ್ನಾಗಿದ್ದೀನಿ. ಇವಾಗ ಬಂದ್ರಾ? ಹ್ಞೂ ಹ್ಞೂ ಇವಾಗ ಬಂದೆ. ಮತ್ತೆ ಇನ್ನೇನಪ್ಪ ಸಿದ್ಧ, ಏನೋ ಫ್ರೀ ಸೀಟೆಲ್ಲ ಸಿಕ್ತಂತೆ ಬೆಂಗಳೂರಿನಾಗೆ, ಚೆನ್ನಾಗಿ ಓದ್ಕೋ. ಹ್ಞೂ ಬಾವಾ ಸಿಕ್ತು. ಹ್ಞೂ ಹ್ಞೂ ನಿಮ್ಮ ಅಕ್ಕ ಅದನ್ನೇ ಹೇಳ್ತಾ ಇದ್ಲು. ಅತ್ತೆ ಕರೀರಿ ಕರೀರಿ ಅವಳನ್ನ, ಗೊತ್ತಾಯ್ತದೆ, ನಾನು ಹೋಗ್ಬೇಕು. ಇದ್ಯಾಕೆ ಬಾಬಾ ಇವಾಗೆ ಹೋಯ್ತೀರಾ? ಇದೇ ನಾಳೆಗೆ ಹೋಗಿರಂತೆ. ಅಯ್ಯೋ ಸುಮ್ಕಿರಪ್ಪ, ಮಂತವ ಹೊಲ್ತವ, ಆಮೇಲೆ ಸ್ಟೇಷನಾಗೆಲ್ಲ ಒಸಿ ಕೆಲ್ಸಿಲ್ಲ, ಹೋಗ್ಬೇಕು. ಇನ್ನೊಂದ್ಕಿತ ಗೊತ್ತಿ ಬಿಡಪ್ಪ. ಕರಿಯಪ್ಪ ನಿಮ್ಮ ಅಕ್ಕನ, ಜಲ್ದು ಹೊಂಟಿದ್ರೆ ಹೊಂಟೋಯ್ತಿರ್ತಗೆ.
ಸೀಮೆಗಿಲ್ಲರ ಪೊಲೀಸುನು. ಹ್ಞೂ ಅವ್ವ ಗೌರಿ ಒಂಟವ, ಬಾವ ಜಲ್ದು.
ಬಂದೆ ದೊಡ್ಡಮ್ಮ. ಇನ್ನೇನುವ ಬತ್ತೀಯಾ? ಹ್ಞೂ ಕಣಜ್ಜಿ, ಆಯ್ತು, ಓ ಬರ್ತೀನಿ. ಯಾಕವ ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡಿದ್ಯಾ? ಸುಮ್ಮನಿರು, ಯಾಕಂಗೆ ಒಳ ಮುಖ ಮಾಡ್ಕೊಂಡಿದ್ದಿಲ್ಲ? ಕುಸ್ ಕುಸಿಯಾಗಿ ಹೋಯ್ ಬರ್ಬೇಕು.
ಯಾಕೇನಾಯ್ತು? ಇನ್ನೊಂದೆರಡು ದಿನ ಇಲ್ಲೇ ಇರ್ತಾಳಂತೆ, ಹಂಗಾರೆ ನಾನು ಹೋಗ್ಲಾ?
ಅಯ್ಯೋ ಕುತ್ಕೊಳ್ಳಿ ಸುಮ್ಮನೆ, ಏನು ಬೇಡ, ಇವಾಗಲೇ ಬರ್ತಾಳೆ, ಕರ್ಕೊಂಡು ಹೋಗಿರಂತೆ. ಇನ್ನೊಂದ್ಕಿತ ಬೇಕಾದ್ರೆ ಇಬ್ರು ಒಟ್ಟಿಗೆ ಬನ್ನಿ. ಇವನೊಬ್ಬ ನಿಲ್ಲಲ್ಲ, ನೀರು ಕುಡಿಯಲ್ಲ. ಮಗ ಹೋಗು ಸುಮ್ಮನೆ, ಬೇಜಾರು ಕಣಕ್ ಹೋಗ್ಬೇಡ. ಯಾವತ್ತಿದ್ರು ಹೋಗೋ ತಪ್ಪಿತನವ, ಹೋಗು. ಇನ್ನೊಂದ್ಕಿತ ಬೇಕಾರೆ ಬರಿಯಂತೆ. ಹಾ, ನಾವೆಲ್ಲ ಬಂದು ನೋಡ್ಕೊಂಬರಕ್ ಬರ್ತೀವಿ, ಬೇಜಾರು ಮಾಡ್ಕೋಬೇಡ. ನಗ್ ನಗ್ತಾ ಹೋಗಿ ನಗ್ ನಗ್ತಾ ಬಾಬಾ. ಆಯ್ತು ಕಣಜ್ಜಿ. ಯಾಕವ ಯಾಕೆ ಗಂಟ್ಲು ಕಟ್ಕೊಂಡದೆ? ಹಾ, ಯಾಕೆ ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ನೋಡವ, ಯಾವತ್ತಿದ್ರು ಹೋಗೋ ತಪ್ತದ ಅಜ್ಜಿ ಹೇಳ್ದಂಗೆ. ಹಾ, ನಗ್ ನಗ್ತಾ ಹೋಗಿ ನಗ್ ನಗ್ತಾ ಬರ್ಬೇಕು, ಆಯ್ತಾ? ಸರಿ ಕಂದೋಡಮ್ಮ, ಫೋನ ಸೈಲೆಂಟ್ ಹಾಕಿಬೇಡಿ, ಆಗಾಗ್ಗೆ ಫೋನ್ ಮಾಡ್ತಿರ್ತೀನಿ ಅತ್ತಿ. ಹ್ಞೂ ಆಯ್ತು ಕಣವ, ಆಯ್ತು. ಸಿದ್ದುನ್ ಕೈಲಿ ಫೋನ ಸೈಲೆಂಟ್ ಮಾಡಿಸ್ಕೊಂಡಿಲ್ಲ, ಸರಿ ಮಾಡಿಸ್ಕೊಂಡಿದ್ದೀನಿ. ಯಾವ ಫೋನ್ ಮಾಡ್ತಿರು, ಆಯ್ತಾ? ಸರಿ ಕಂದೋಡಮ್ಮ, ಆಯ್ತು. ಇನ್ನೇನು ದೊಡಮ್ಮ, ಬರೋಣ? ಸಿದ್ಧ ಬರ್ಲಾ? ಓದ್ಕೋ ಚೆನ್ನಾಗಿ. ಇವತ್ತೇ ಹೋಯ್ತೀಯಾ ಬೆಂಗಳೂರಿಗೆ?
ಹ್ಞೂ ಕಣಕ, ಹೋಯ್ತೀನಿ ಇವತ್ತು.
ಸರಿ ಮಗ, ಚೆನ್ನಾಗಿ ಓದ್ಕೋ, ಸರಿನಾ? ದುಡ್ಡು ಬಡ್ಡು ಬೇಕಾರೆ ಬಾವಂಗೆ ಫೋನ್ ಮಾಡು, ಬೇಕಾದ್ರೆ ಫೋನಾಗೆಲ್ಲ ಹಾಕ್ಸ್ತಾರಲ್ಲ, ಹಂಗೆ ಬೇಕಾದ್ರೆ ಹಾಕ್ಸ್ತೀನಿ.
ಅಯ್ಯ ಪರವಾಗಿಲ್ಲ ಬಿಡಕ್ಕ, ಪರವಾಗಿಲ್ಲ, ನೀನು ಹುಷಾರಾಗಿ ಹೋಗಿ ಹುಷಾರಾಗಿ ಬಾ ಅಕ್ಕ. ಹ್ಞೂ ಸರಿ ಆಯಿತು, ಬರೋ ಮತ್ತೆ ಇನ್ನೇನು. ಅದೇ ಸಿದ್ಧ ಅತ್ತೆ ಬರ್ತೀವಿ. ಗೌರಿ, ಗಾಡಿ ತೆಗಿತಾ ಇರ್ತೀನಿ, ಬಾ ಆಚೆಗೆ ಜಲ್ದು.
ಅಯ್ಯೋ, ಒಂದು ಸ್ಯಾಲ್ಗೆಟ್ಟವ ಹೋಗತ್ತಾಗೆ ಯಾಕೆ ಹಿಂಗಾಡ್ತಾನು ನಿಮ್ಮ ಮಗ ಗೌರಿ? ಯಾಕೆ ನಿನ್ ಗಂಡ ಹಿಂಗಾಡ್ತಾನೊಳೆ? ಒಳ್ಳೆ ಹುಚ್ಚಿನ ಆಡ್ದಂಗೆ ಆಡ್ತಾನಲ್ಲ. ಹೋಗ್ಬೇಕು ಹೋಗ್ಬೇಕು ಅಂದ್ಬಿಟ್ಟು ಏನು ಸೀಮೆಗಿದ್ರೆ ಕೆಲಸ ಒಂದು. ಹಂಗೇನಿಲ್ಲ ಕಣಜ್ಜಿ, ಏನೋ ಕೆಲಸ ಅನ್ಸ್ತದೆ, ಅದಕ್ಕೆ ಅರ್ಜೆಂಟ್ ಮಾಡ್ತಾವ್ರೆ. ಅಯ್ಯೋ, ನಾನು ಕಾಣ್ದಿರೋ ಕೆಲಸವೇ? ಹಾಂ ತಗೋ ಮಗ, ಬತ್ತೀಯವ? ಹಾಂ, ಹುಷಾರಾಗಿ ಹೋಗಿ ಹುಷಾರಾಗಿ ಬಾ, ಆಯ್ತಾ? ಹೋಗು, ನಿನ್ ಗಂಡ ಬೇರೆ ಯಾಕೆ ಹಂಗೆ ಆಡ್ತಾವನೆ, ಹೋಗವ ಜಲ್ದು. ಸರಿ ಕಂದೋಡಮ್ಮ, ಬರ್ತೀನಿ. ಆಗಾಗ್ಗೆ ಬರ್ತೀರಿ ಮಂತಾಗ ಮನೆ ಕಡಿಕೆ ಊರ್ ಕಡಿಕೆ. ಹ್ಞೂ ಹ್ಞೂ ಆಯ್ತು ಕಣವ, ನಿಮ್ಮ ತಾತ ತಾತನ್ ಕರ್ಕೊಂಡು ಬತ್ತಿ, ಹೋಗವ, ಹುಷಾರಾಗಿ ಹೋಗು. ಆಗಲೇ ತಾತ ಹೊಲ್ತವೈತೆ, ತಾತಂಗೆ ಹೇಳ್ದಂಗೆ ಹೋಗದ? ಅಯ್ಯೋ, ಆ ಮುಂಡೆ ಮಗುಂದು ಯಾವಾಗೂ ಇದ್ದಿದೆಯಾ? ಹಾಂ, ಇನ್ನೊಂದ್ಕಿತ ಬಂದಾಗ ಬೇಕಾದ್ರೆ ಹೇಳಿವಂತೆ. ಹೋಗವ ಇವಾಗ, ನಿನ್ ಗಂಡ ಯಾಕೋ ಹುಚ್ಚನ ಆಡ್ದಂಗೆ ಆಡ್ತಾನೆ, ಹೋಗಿ ಜಲ್ದು ಮನೆ ಸೇರ್ಕೊ. ಸರಿ ಕಣಜ್ಜಿ, ಆಯ್ತು. ದೊಡಮ್ಮ ಬರದ? ಹ್ಞೂ ಕಣವ, ಹುಷಾರಾಗಿ ಹೋಗು. ನಾನೇನೋ ಇನ್ನೊಂದು ಎರಡು ದಿನ ಇರ್ತೀಯ ಅನ್ಕೊಂಡಿದ್ದೆ, ನೋಡಿ ನಿನ್ ಗಂಡ ಇವತ್ತೇ ಬಂದವನು ಕರ್ಕೊಂಡು ಹೋಕೆ. ಸರಿ ಕಣವ, ಏನು ಮಾಡೋಕ್ಕಾಯ್ತದೆ, ಯಾವತ್ತಿದ್ರು ಹೋಗೋ ತಪ್ತದ, ಹೋಗು ಹುಷಾರಾಗಿ ಹೋಗಿ ಹುಷಾರಾಗಿ ಬಾವ ಯಾವತ್ತನ ಇನ್ನೊಂದು ದಿವಸ. ಸರಿ ಕಂದೋಡಮ್ಮ, ಆಯ್ತು ಬರ್ತೀನಿ. ಸಿದ್ಧ ಬರೋಣವ?
ಹ್ಞೂ ಕಣಕ, ಆಯಿತು.
ಅಜ್ಜಿ ಬರ್ತೀನಿ, ಹುಷಾರು, ಮಾತ್ರೆ ಗೀತ್ರೆ ಎಲ್ಲ ಹುಷಾರಾಗಿ ತಗೋ. ಹ್ಞೂ ಕಣ್ಮಗ, ಆಯ್ತು, ತಗತೀನಿ ಕಣವ, ಹುಷಾರಾಗಿ ಹೋಗು.
ಆಯ್ತಾ, ಬನ್ನಿ ಜಲ್ದು, ಒತ್ತಾಯ್ತು.
ಅಯ್ಯೋ, ಮಾನ್ಕಾಯಿ ಹೋಗ ಹಬ್ಬರ್ತಾನೆ ಈಚ ಕಡೆ. ನಡೀರವ, ನಡೀರಿ. ಅತ್ತೆ ಬಾರತೆ. ಹ್ಞೂ ಹ್ಞೂ ನಡಿವ ನಡಿವ, ಬರ್ತಾ ಇದ್ದೀನಿ ನಡಿ.
ಎಷ್ಟೊತ್ತು ಬರೋದು? ಜಲ್ದಿ ಬರಕ್ಕೆ ಹಾಕಿಲ್ವಾ? ಇನ್ನು ನಂಗೇನು ಹುಸಿ ಕೆಲಸ ಐತಾ ಮಂತೆ ಮತ್ತವ? ಹೇಳೋದು ಅರ್ಥ ಹಾಕಿಲ್ಲ ನಿಮ್ಗೆ ಯಾರಿಗೂ.
ಆಯ್ತು ಸುಮ್ಮನಿರ್ರಿ, ಅಮ್ಮ ಬೇರೆ ಇಲ್ಲೇ ಐತೆ, ಯಾಕಂಗ್ ಕಿರ್ಚಾಡ್ತೀರಾ? ನಡೀರಿ, ಬರ್ಲಿಲ್ವ ಈಗ?
ಹ್ಞೂ ಹ್ಞೂ ಬಾಬಾ.
ಅಜ್ಜಿ. ಹ್ಞೂ ಹ್ಞೂ ಬಂದೆ ರವ, ಬಂದೆ ಬಂದೆ, ಬಾಪಪ್ಪ ಬಿರ್ನ.
ಸರಿ ಆಯಿತು, ಬರ್ತೀವಿ. ಎಲ್ಲರೂ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕತೆ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ಕಮೆಂಟ್ಸ್ ಮಾಡ್ತಾಯಿದ್ದೀರಾ. ಇಷ್ಟು ದಿನ ಆದಮೇಲೆ ವೀಡಿಯೋ ಹಾಕಿದ್ರು ನನಗಂತೂ ತುಂಬ ಖುಷಿ ಆಯಿತು. ಹೀಗೆ ಎಲ್ಲರೂ ಸಪೋರ್ಟ್ ಮಾಡಿ ಆಯಿತಾ. ಸರಿ, ಅಷ್ಟೇನೇನೂ ಇಲ್ಲ, ಬರ್ತೀವಿ. ಹೇಳ್ದಂಗೆ ಎಲ್ಲರೂ ಪ್ಲೀಸ್ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿ, ಹಾಗೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್, ಬರ್ತೀವಿ.
ದೊಡಮ್ಮ ಬರ್ತೀನಿ ದೊಡಮ್ಮ. ಅಜ್ಜಿ ಬರ್ತೀನಿ, ಹುಷಾರಾಗಿರಿ ಮಂತವ, ಫೋನ್ ಎಲ್ಲ ಸೈಲೆಂಟ್ ಮಾಡ್ಕೊಳಕ್ ಹೋಗಬೇಡಿ. ಇಲ್ಲ ಕಣವ, ಸೈಲೆಂಟ್ ಎಲ್ಲ ಮಾಡ್ಕೊಳಕ್ ಹೋಗಿಲ್ಲ, ಯಾರಿಗೂ ಕೊಡಲ್ಲ, ನಾವೇ ಇಕ್ಕೊಂಡಿರ್ತೀವಿ. ಹುಷಾರಾಗಿ ಕುತ್ಕೊಳ್ಳವ, ಕುಟ್ರ ಮ್ಯಾಗ ಕುತ್ಕೋ ಹುಷಾರಾಗಿ, ಸೀರೆ ಮುದ್ರುಕೊಳ್ಳವ. ಹ್ಞೂ ಬತ್ತೇವ. ಹ್ಞೂ ಸರಿ ಕಣವ ದೊಡಮ್ಮ. ಅಜ್ಜಿ ಬರ್ತೀನಿ. ಹ್ಞೂ ಸರಿ ಕಣವ, ಆಯಿತು, ಹಾಗೆ ಬರ್ತೀರಿ ಆಯ್ತಾ? ಹ್ಞೂ ಸರಿ ಕಣಜ್ಜಿ, ಆಯಿತು. ತಾತನ್ ಕೇಳ್ದೆ ಅಂತ ಹೇಳು. ಆಯ್ತವ, ಹೇಳ್ತೀನಿ. ಸಿದ್ಧ ಬರ್ತೀನಪ್ಪ.
ಹ್ಞೂ ಅಕ್ಕ, ಆಯಿತು.